ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವರು ನನ್ನ ವೀಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನಾನು ಇವಾಗ dark navy blue colour blouse customer ನಮಗೆ ಬೋಟ್ ನೆಕ್ಕು ಮತ್ತು ಟು ಡಾಟ್ ಬ್ಲೌಸ್ ಇದು ನಾನು ಯಾವ ಥರ ಕಟ್ ಮಾಡೋದು ಅಂತ ಕೊಡ್ತೀನಿ ನಾನು. ಇವರು ಆಲ್ಮೋಸ್ಟ್ ಒಂದು 6 ಬ್ಲೌಸ್ ಕೊಟ್ಟಿದ್ದಾರೆ. 6 ಬ್ಲೌಸಲ್ಲಿ ಫಸ್ಟು ಒಂದು ಡಿಸೈನ್ ಹೊಲ್ಕೊಡಿ, ಆಮೇಲೆ ನಿಧಾನಕ್ಕೆ ಒಂದೊಂದು ಹೊಲ್ಕೊಡಿ ಅಂತ ಹೇಳಿದ್ದಾರೆ. ನೋಡಿ, ನಾನು ಬ್ಲೌಸ್ ಮೆಜರ್ಮೆಂಟು ನಾನು ಟೇಪ್ ಸ್ವಲ್ಪ ಜಾಸ್ತಿ ಯೂಸ್ ಮಾಡಲ್ಲ ಈಗ, ಒಂದು ಸ್ವಲ್ಪ ಅಂದರೆ ಮಾಡ್ತೀನಿ, ಜಾಸ್ತಿ ಯೂಸ್ ಮಾಡಲ್ಲ. ಅಳತೆ ಬ್ಲೌಸ್ ಇಟ್ಕೊಂಡೇ ಕಟಿಂಗ್ ಮಾಡ್ತೀನಿ ನಾನು ಇವಾಗ ಇದನ್ನು. ಅವ್ರದ್ದು ಉದ್ದ ಬಂದು ನೋಡಿ 15 ಇದೆ, ನಾನು 16 ತೊಗೊಳ್ತೀನಿ. ಕೆಳಗಡೆ ಅರ್ಧ ಇಂಚು, ಮೇಲೆ ಅರ್ಧ ಇಂಚು ಫೋಲ್ಡಿಂಗ್ ಹೋಗುತ್ತೆ. ಮತ್ತು ಶೋಲ್ಡರ್ ಬಂದು ಇವ್ರದ್ದು 15 ಇದೆ, ನಾನು 7.5 ತೊಗೊಳ್ತೀನಿ, ಅದು ಅರ್ಧ ಭಾಗ. ಇದು ಶೋಲ್ಡರ್ ಬಂದು 3 ಇಂಚು ತೊಗೊತೀನಿ. ನೆಕ್ ವಿಡ್ತ್ ಬಂದು 4.5 ಇಂಚ್ ತಗೋತೀನಿ. ಇದು ಬೋಟ್ ನೆಕ್ ಇರೋದ್ರಿಂದ ಬೋಟ್ ನೆಕ್ ಕಟಿಂಗ್ ಮಾಡ್ತಾಯಿದ್ದೀನಿ ನಾನು ಇದನ್ನು. ಅವರು ನಾರ್ಮಲ್ ಬ್ಲೌಸೇ ಕೊಟ್ಟಿದ್ದಾರೆ, red colour blouse, normal blouse. ಈ ಅಳತೆ ಪ್ರಕಾರದಲ್ಲಿ ಶೋಲ್ಡರ್ ಒಂದು ಮೆಜರ್ಮೆಂಟ್ ತೊಗೊಂಡಿದ್ದೀನಿ ನಾನು, ಮಿಕ್ಕಿದೆಲ್ಲನೂ ಸೇಮ್ ಅಳತೆನೇ ಬರ್ತದೆ. ಇದು ಚೆಸ್ಟ್ ಬಂದು 9 ಇಂಚು ಬರ್ತದೆ, 9 ಇಂಚು ಪ್ಲಸ್ 2 ಇಂಚು ಸ್ಟಿಚಿಂಗ್ಗೆ ಹೋಗ್ತದೆ. ನಾನು ಇದು ಬೋಟ್ ನೆಕ್ಕು ಮಾಡುವಾಗ ಒಂದು ಮುಕ್ಕಾಲು ಇಂಚಷ್ಟು ಆ ಶೇಪ್ನ ಒಳಗಡೆನೇ ತೊಗೊಳ್ತೀನಿ ನಾನು. ಮತ್ತು ಮೇಲ್ಗಡೆ ಶೋಲ್ಡರ್ ಅಷ್ಟೇ ಒಂದು ಕಾಲು ಇಂಚಷ್ಟು ಒಳಗಡೆ ತೊಗೊಂಡು ಮಾಡ್ತೀನಿ ನಾನು ಇದು. ನೋಡಿ, ಇದು ಆರ್ಮೋಲು ಮಾರ್ಕಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ. ಇದನ್ನು ಮಾರ್ಕಿಂಗ್ ಮಾಡಿಕೊಂಡು ನಾನು ಆರ್ಮೋಲು ಇದು ಕರೆಕ್ಟಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ತೀನಿ. ಆಮೇಲೆ ನಾನು ಇದು ಬ್ಯಾಕಲ್ಲಿ ಸೊಂಟ ಸುತ್ತಳತೆ ಎಷ್ಟಿದೆ ಅಂತ ತೊಗೊಂಡು ಅದಕ್ಕೆ 1 ಇಂಚು ಡಾಟ್ಗೆ ಮತ್ತು 2 ಇಂಚು ಸ್ಟಿಚಿಂಗ್ಗೆ ತೊಗೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಅಲ್ಲಿ ಕೆಳಗಡೆ ಡಾಟ್ಗೆ ಎಷ್ಟು ಬೇಕು ಅಂತ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ತೀನಿ ನಾನಿದು. ಇದು ಬೋಟ್ ನೆಕ್ಕು ಲೈನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಇದು ಎಷ್ಟು ನೆಕ್ಕು ಬೇಕು ಅಂತ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇದನ್ನು. ಬೋಟ್ ಇದು ತುಂಬ ಅಂದರೆ 9 ಇಂಚ್ ಅಂದರೆ 18, 36 ಇಂಚು ಚೆಸ್ಟ್ ಇದೆ ಅವ್ರದ್ದು. ಅವರು ನಮಗೆ ಡ್ರಾಪ್ ಶೇಪಲ್ಲಿ ಬೋಟ್ ನೆಕ್ಕು ಮತ್ತು 2 ಡಾಟ್ ಬ್ಲೌಸು ಸ್ಟಿಚಿಂಗ್ ಮಾಡಿಕೊಡಿ ಅಂತ ಹೇಳಿದ್ರು. ನೋಡಿ, ನಾನಿದು ಆರ್ಮೋಲ್ನ ಕರೆಕ್ಟಾಗಿದೆಯಾ ಇಲ್ವಾ ಅಂತ ನೋಡ್ತಾ ಇದ್ದೀನಿ. ಇದು ಕರೆಕ್ಟಾಗಿದೆ. ಇದು ಯಾವುದೇ ಒಂದು ಬ್ಲೌಸ್ ಮಾಡಬೇಕಾದ್ರೂ ನಾವು ಇದು ಆರ್ಮೋಲ್ನ ಸ್ವಲ್ಪ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಬೋಟ್ ನೆಕ್ ಆದರೂ ಸರಿ, ನಾರ್ಮಲ್ ನೆಕ್ ಆದರೂ ಸರಿ, ಬೋಟ್ನೇ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ಇದನ್ನು ಡ್ರಾ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನಾನು ಆಮೇಲೆ ಮಾಡೋವಾಗ ಇದು ಕ್ಯಾನ್ವಾಸ್ ಹಾಕಬೇಕಾ ಬೇಡವಾ, ಇಲ್ಲ ಅದೇ ಥರ ಹೊಲ್ದು ಹೋಗುತ್ತಾ ಅಂತ ನೋಡ್ತಾ ಇದ್ದೀನಿ. ನೋಡಿ, ಫುಲ್ ಎಲ್ಲನೂ ಕಟ್ ಮಾರ್ಕಿಂಗ್ ಎಲ್ಲ ಆಯಿತು. ಈಗ ಇದು ಬ್ಯಾಕ್ ನೆಕ್, ಇದು ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನಿದು.
ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ ನಾನು. ಇದು ಬ್ಯಾಕ್ ನೆಕ್ಕೆಲ್ಲ ಕಟಿಂಗ್ ಆಯ್ತಿದ್ದು. ಇದು ನೆಕ್ ನಾನು ಕಟ್ ಮಾಡ್ಕೊಳ್ಳಲ್ಲ, ಆಮೇಲೆ ಸ್ವಲ್ಪ ಕ್ಯಾನ್ವಾಸ್ ಹಾಕಬೇಕಾ ಬೇಡವಾ ಅಂತ ನೋಡ್ಬಿಟ್ಟು ಕಟ್ ಮಾಡ್ಕೊಳ್ತೀನಿ. ಯಾಕಂದರೆ ಫಸ್ಟೇ ನಾವು ಇದು ಮಾಡ್ಕೊಂಡ್ಬಿಟ್ರೆ ಅಕಸ್ಮಾತು ಕ್ಯಾನ್ವಾಸ್ ಬೇಕಾ ಬೇಡವಾ ಅನ್ನೋದು ನೋಡ್ಕೊಳ್ಬೇಕಾಗುತ್ತೆ. ನೋಡಿ, ಇವಾಗ ಇದು ಓಪನ್ ಸೈಡು ಆ ಕಡೆ ಹೋಗಬೇಕು, ನಾನು ಕೂತಿರೋ ಕಡೆ ಫೋಲ್ಡಿಂಗ್ ಬರಬೇಕು. ಫೋಲ್ಡಿಂಗ್ ಮಾಡಿಕೊಂಡು ನಾನು ಚೆಸ್ಟ್ ಎಷ್ಟು ಉದ್ದ, ಫ್ರಂಟಲ್ಲಿ ನೆಕ್ ಬಿಡ್ತು ಎಷ್ಟು ಉದ್ದ ಇದೆ ಅಂತ ತೊಗೊಳ್ತೀನಿ. ನೋಡಿ, ಮೊದಲೇ ಒಂದು ಅರ್ಧ ಇಂಚು ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಮಾರ್ಕ್ ಮಾಡಿಕೊಂಡು ಆಮೇಲೆ ಇದು ನೆಕ್ ಬಿಡ್ತು ಕರೆಕ್ಟಾಗಿದೆಯಾ ಇಲ್ಲೋ ಹೇಳಿ ಟೈಟಾಗಿ ಎಳ್ಕೊಂಡು ಫ್ರಂಟ್ ಪೀಸ್ನ ಟೈಟಾಗಿ ಎಳ್ಕೊಳ್ಬೇಕಾಗತ್ತೆ. ಎಳ್ಕೊಂಡು ಮಾರ್ಕ್ ಮಾಡಬೇಕಾಗತ್ತೆ. ನೋಡಿ, ಇದೆಲ್ಲ ರೆಡಿ ಆಯಿತು ಇವಾಗಿದು. ಆ ಫ್ರಂಟಲ್ಲಿ ನಾನು ಒಂದು ಕಾಲು ಇಂಚಷ್ಟು ಫ್ರಂಟನ್ನು ಒಂಚೂರು ಬಿಟ್ಟು ಆಮೇಲೆ ಬ್ಯಾಕು ಬ್ಲೌಸು ಕಟಿಂಗ್ ಮಾಡಿದ್ನಲ್ವ ಬ್ಯಾಕ್ ನೆಕ್ದು, ಅದನ್ನು ಮಾರ್ಕಿಂಗ್ ಮಾಡ್ಕೊತೀನಿ. ಮಾರ್ಕಿಂಗ್ ಮಾಡ್ಕೊಂಡು ನೋಡಿ, ಅದು ಆ ಲೈನ್ಸ್ ಇಲ್ಲ ಅಂತ ಇಂಟು ಮಾಡ್ತಾಯಿದ್ದೀನಿ. ನಾನು ಚೆಸ್ಟ್ ಸೈಡು ಸ್ವಲ್ಪ ಅದು ಶೇಪ್ ತಗೊಳ್ತೀನಿ ನಾನು. ಇದು ಬ್ಲೌಸ್ ಪೀಸು ನಾರ್ಮಲ್ ಬ್ಲೌಸೇ ಕೊಟ್ಟಿದ್ದಾರೆ ಅವರು. ನೋಡಿ, ಈಗ ಫ್ರಂಟ್ ನೆಕ್ ಎಷ್ಟಿದೆ ಅಂತ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಮುಂದೆ ರೌಂಡ್ ನೆಕ್ ಇದೆ ಅವರಿಗೆ, ಬ್ಯಾಕಲ್ಲಿ ಇದು ರೆಡಿ ಎಷ್ಟು ಬರುತ್ತೆ ಅಂತ ನೋಡಿಕೊಂಡು ಇದು ಡಾಟ್ ಎಷ್ಟು ಬರುತ್ತೆ, 3 ಸ್ಟಿಚ್, 3 6 ಕಾಲು ಕಾಲು ಇಂಚು, ಒಂದು ಅರ್ಧ ಅರ್ಧ ಇಂಚು ಹಿಡಿಬೇಕಾಗುತ್ತೆ. ಅದನ್ನು ನಿಮಗೆ ಮಾರ್ಕಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಮಾರ್ಕಿಂಗ್ ಮಾಡಾದ್ಮೇಲೆ ನೋಡಿ, ಅವರು 2 ಡಾಟ್ನ ಎಲ್ಲಿಗಿಟ್ಟಿದ್ದಾರೆ ಡಾಟು ಅಂತ ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಅವರು ಇದರಲ್ಲಿ 2 ಎರಡೇ ಡಾಟ್ ಇದೆ, ಅದಕ್ಕೂ ಇದಕ್ಕೂ ಒಂದೊಂದು ಇಂಚು ಅಷ್ಟೇ ಗ್ಯಾಪ್ ಇದೆ ಇದು. ಅದನ್ನು ನೋಡಿ ಮಾರ್ಕ್ ಇದು ಫ್ರಂಟು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಫ್ರಂಟಲ್ಲಿ ರೌಂಡೇ ಇದೆ ಇದು. ನೋಡಿ, ಬ್ಲೌಸು ಈ ಥರ ಒಬ್ಬೊಬ್ಬ ಕಸ್ಟಮರ್ ಏನು ಮಾಡಿಬಿಡ್ತಾರೆ, ಬೋಟ್ ನೆಕ್ಕು ಡಿಸೈನ್ ಹೇಳ್ಬಿಟ್ಟು ಈ ಥರ two dot single dot blouse ಸಹ ಹೇಳ್ತಾರೆ ಅವರು. ನಾನು ಇದು ಫ್ರಂಟ್ ಎಷ್ಟು ಮಾರ್ಕಿಂಗ್ ಇದೆ ಅಂತ ನೋಡ್ಕೊಳ್ತಾ ಇದ್ದೆ. ಆಮೇಲೆ ಸೈಡಲ್ಲಿ ಸ್ಟಿಚಿಂಗ್ ಮಾಡಬೇಕಲ್ವ, ಅದಕ್ಕೆ ಬಟ್ಟೆ ಸಾಲುತ್ತಾ ಇಲ್ವಾ ಅಂತ ನೋಡಿಕೊಂಡು ಮಾರ್ಕ್ ಮಾಡಿಕೊಂಡು ಬ್ಯಾಕು ಉದ್ದ ಎಷ್ಟಿದೆಯೋ ಅಷ್ಟು ನೋಡಿಕೊಂಡು ಕ್ಲೀನಾಗಿ ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇದನ್ನು. ನೋಡಿ, ಇದು ನಮಗೆ ಕಸ್ಟಮರು ಒಬ್ಬರು ನೀವು ಹೇಳೋದು ನನಗೆ ಅರ್ಥ ಆಗ್ತಾಯಿಲ್ಲ ಅಂತ ಹೇಳ್ತಾರೆ. ಒಬ್ಬರು ಕಸ್ಟಮರು ನಮ್ಗೆ ಅಂದರೆ ಕಸ್ಟಮರ್ಲ ವೀಡಿಯೋ ನೋಡೋರು ತುಂಬ ಚೆನ್ನಾಗಿ ಹೇಳ್ಕೊಡ್ತೀರಾ ಅಂತಾರೆ. ಅದು ಯಾವ ಥರ ನಾನು ಸರಿಗೆ ಹೇಳ್ತಾ ಇದ್ದೀನ ಇಲ್ವಾ, ಯಾವ ಥರ ಚೆನ್ನಾಗಿ ಹೇಳ್ಕೊಡ್ತಾ ಇಲ್ವಾ ಅಂತಲೇ ನನಗೆ ಅರ್ಥ ಆಗ್ತಾಯಿಲ್ಲ. ಅಂದರೆ ನಾನು ಕಟ್ಟಿಂಗ್ ಮಾಡೋ ಬ್ಲೌಸ್ಗಳು ಇದೇ ಥರನೇ ಇರೋದು. ನಾನು ವೀಡಿಯೋಗೋಸ್ಕರ ಏನು ಮಾಡಲ್ಲ, ಆಲ್ಮೋಸ್ಟ್ ನನ್ನ ಯಾರಾದ್ರು ಕಸ್ಟಮರು ಬ್ಲೌಸ್ಗಳು ಕೊಟ್ಟರೆ ಮಾಡೋದು ನಾನು. ವೀಡಿಯೋಸ್ಗಳು ಸ್ವಲ್ಪ ಹಾಕೋದು ಕಮ್ಮಿ ಆಗಿ ಮಾಡಿದ್ದೀನಿ ನಾನೇ ಈಗ. ಯಾಕಂದರೆ ತುಂಬ ಬಟ್ಟೆ ಆರ್ಡರ್ಸ್ ಇರೋದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿ ಆಗಿಬಿಟ್ಟಿದೆ. ಮತ್ತು ಒಂದು ಸ್ವಲ್ಪ ಸ್ಯಾರಿ ಸೇಲ್ ಮಾಡ್ತಾಯಿದ್ದೀನಿ. ಮತ್ತು ಹಬ್ಬದ ಟೈಮ್ ಅಲ್ವಾ, ಕೆಲಸ ಜಾಸ್ತಿ ಇದೆ ನನಗೆ ಸ್ವಲ್ಪ. ಅದಕ್ಕೋಸ್ಕರ ಸ್ವಲ್ಪ ವೀಡಿಯೋಸ್ ಎಲ್ಲ ಕಮ್ಮಿ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟು ದಿನ ಹಾಕೋಕ್ಕಾಗಲಿಲ್ಲ ಅಂದ್ರೂ ದಿನ ಬಿಟ್ಟು ದಿನನಾದರೂ ಹಾಕೋಕ್ಕೆ ಟ್ರೈ ಮಾಡ್ತೀನಿ ನಾನು. ನನಗೆ ಗೊತ್ತಿರೋ ಕಸ್ಟಮರ್ಗಳು ಅಂದರೆ ನನ್ನ ವೀಡಿಯೋ ನೋಡೋರು ಇರ್ತಾರಲ್ಲ ಫ್ರೆಂಡ್ಸ್ ಎಲ್ಲ, ಯಾಕೆ ನೀವು ವೀಡಿಯೋ ಹಾಕ್ತಾಯಿಲ್ಲ, ಏನಾಗಿದೆ ಅಂತ ಕೇಳ್ತಾರೆ. ಆದರೆ ಸ್ವಲ್ಪ ನಮಗೆ ಟೈಮ್ ಈಗ ಕಮ್ಮಿ ಇರೋದ್ರಿಂದ ಹಬ್ಬದ ಸೀಸನ್ ಈಗ ವರಮಹಾಲಕ್ಷ್ಮಿ ಹಬ್ಬದಿಂದನೇ ಹಬ್ಬ ಮುಗಿಯೋದು ಸ್ವಲ್ಪ ರೆಸ್ಟ್ ತಗೊಳ್ಳೋಣಷ್ಟರಲ್ಲಿ ಗೌರಿ ಹಬ್ಬ ಸ್ಟಾರ್ಟ್ ಆಗೋಯ್ತು. ಈ ಟೈಲರ್ಸ್ಗಳಿಗೆ ಹಬ್ಬ ಹರಿದಿನ ಅನ್ನೋಂಗೆ ಇಲ್ಲ, ಅವರಿಗೆ ಎನಿ ಟೈಮ್ ಕೆಲಸ ಇದ್ದೇ ಇರುತ್ತೆ. ನೋಡಿ, ಇದು ಸ್ಲೀವ್ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇದನ್ನು. ಆದ್ದರಿಂದ ನಾನು ಸ್ವಲ್ಪ ವೀಡಿಯೋಸ್ನೆಲ್ಲನೂ ಕಮ್ಮಿ ಮಾಡೋದು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈಗ ನೆಕ್ಸ್ಟು ಬಿಡಿ ದಿನ ಬಿಟ್ಟು ದಿನನಾದರೂ ಟ್ರೈ ಮಾಡ್ತೀನಿ ಹಾಕೋಕ್ಕೆ. ಯಾಕಂದರೆ ಇನ್ನು ಹಬ್ಬ ಸ್ವಲ್ಪ ಇನ್ನೂ ತುಂಬ ಬ್ಯುಸಿ ಇರೋದ್ರಿಂದ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ ನನಗೆ. ಆದ್ದರಿಂದ ಆದಷ್ಟು ನೋಡಿಕೊಂಡು ವೀಡಿಯೋಸ್ನ ಹಾಕ್ತೀನಿ ನಾನು. ಇದು ನೋಡಿ, ಇದು ಸ್ಯಾರಿ ಬಂದು ರಾಮ ಗ್ರೀನ್ ಕಲರ್ ಸ್ಯಾರಿ ಇದು, ಬ್ಲೂ ಕಲರು ಬ್ಲೌಸ್ ಪೀಸ್ ಇದು. ನಾನು ಇದನ್ನು ಪ್ಯಾಚ್ ಸ್ಲೀವಿಗೆ ಒಂಥರ ವಿ ಬಫ್ ಥರ ಡಿಸೈನ್ ಕೊಟ್ಟಿದ್ದಾರೆ ಅವರು, ಆ ಥರ ಡಿಸೈನ್ ಮಾಡಿಕೊಡಿ ಅಂತ. ಅದಕ್ಕೆ ಏನು ಮಾಡ್ತೀನಿ ನಾನು, ಅದನ್ನು ಪೀಸ್ನ ಸಪ್ರೇಟಾಗಿ ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ನಾನು ಇದನ್ನು. ಈಗ ನೋಡಿ, ಇದನ್ನು ನಾನು ಬ್ಲೌಸ್ ಪೀಸ್ ಇದು ಡಾರ್ಕ್ ನೆವಿ ಬ್ಲೂ ಕಲರು ಮತ್ತು ಅದರಲ್ಲಿ ಗೋಲ್ಡ್ ಕಲರು ಬಾರ್ಡ್ರ್ ಇದೆ ಮತ್ತು ಗೋಲ್ಡ್ ಕಲರು ಲೈನ್ಸ್ ಇದ್ದಾವೆ. ಸಾಫ್ಟ್ ಸಿಲ್ಕ್ ಸ್ಯಾರಿ ಇದು. ನೋಡಿ, ನಾನು ಇವಾಗ ಫ್ರಂಟು ಮತ್ತು ಬ್ಯಾಕು ಎರಡನ್ನೂ ಬ್ಲೌಸ್ ಪೀಸ್ ಮೇಲೆ ಇಟ್ಬಿಟ್ಟು ಕ್ಲೀನಾಗಿ ಯಾವ ಥರ ಬೇಕು ಅಂತ ನೋಡಿಕೊಂಡು ಕಟ್ ಮಾಡ್ಕೊಳ್ತೀನಿ ನಾನು ಇವಾಗ ಇದನ್ನು. ನೋಡಿ, ಇದು ಬ್ಯಾಕ್ ರೆಡಿ ಆಯ್ತು. ಈಗ ಫ್ರಂಟ್ ಒಂದು ಬ್ಯಾಲೆನ್ಸ್ ಇದೆ ಇದು. ನೋಡಿ, ಟೂ ಡಾಟ್ ಬ್ಲೌಸು, ಇದರಲ್ಲಿ ತ್ರೀ ಡಾಟ್ ಇಡ್ಬೋದು, ಫೋರ್ ಡಾಟ್ ಇಡ್ಬೋದು. ನಮಗೆ ಅಳತೆಯಲ್ಲಿ ಏನು ಕೊಟ್ಟಿದ್ದಾರೋ ಅದನ್ನೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಯಾವ ಥರ ಕೊಟ್ಟಿದ್ದಾರೆ ಮತ್ತು ಯಾವ ಥರ ನಾವು ಸ್ಟಿಚ್ ಮಾಡ್ಬೋದು, ಸ್ಟಿಚಿಂಗ್ ಮಾಡೋದು ಯಾವ ಥರ ಅಂತಲೂ ಸಹ ನಾನು ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ. ನಾನು ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಮತ್ತು ನೆಕ್ ಯಾವ ಥರ ಬಂದಿದೆ ಮತ್ತು ಸ್ಲೀವಿಗೆ ವಿ ಬಫ್ ಕೊಟ್ಟಿದ್ದಾರೆ, ಅದು ಯಾವ ಥರ ಬಂದಿದೆ ಸಹ ವೀಡಿಯೋ ಮಾಡಿ ಹಾಕ್ತೀನಿ ನಾನು ಅದನ್ನು. ಈಗ ಜನಗಳು ಕಟ್ಟಿಂಗ್ ಒಂದು ಹೇಳ್ಕೊಡಿ ಮತ್ತು ಸ್ಟಿಚಿಂಗ್ ಹೇಳ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಒಂದು ವೀಡಿಯೋದಲ್ಲಿ ಕಟ್ಟಿಂಗ್ ಮಾಡ್ತೀನಿ, ಒಂದು ವೀಡಿಯೋದಲ್ಲಿ ಸ್ಟಿಚಿಂಗ್ ಮಾಡ್ತೀನಿ. ನೋಡಿ, ಇದು ನನ್ನ ನೆಕ್ಕನ್ನು ಆ ಕಡೆ 2.5 ಇಂಚು ಈ ಕಡೆ ಇಂಚು ಮಾರ್ಕ್ ಮಾಡಿಕೊಂಡು ಉದ್ದ 4 ಇಂಚು ಮಾರ್ಕ್ ಮಾಡಿಕೊಂಡು ಮಾಡ್ತೀನಿ ಇದನ್ನು ನಾನು. ಇದು ಹೊಲಿಬೇಕಾದ್ರೇ ಸ್ವಲ್ಪ ಕಟ್ ಮಾಡ್ಕೊಳ್ತೀನಿ, ಯಾಕಂದರೆ ಹೊಲಿಯುವಾಗ ಕಟ್ಟಿಂಗ್ ಮಾಡಿ ಇಟ್ಕೊಂಡ್ಬಿಟ್ರೆ ಆಮೇಲೆ ಕಸ್ಟಮರ್ ಅಕಸ್ಮಾತ್ ಏನಾದರೂ ಈ ಡಿಸೈನ್ ಬೇಡ ಈ ಡಿಸೈನು ಅಂತ ಹೇಳ್ಬಿಟ್ರೆ ನಾವು ಕಟ್ಟಿಂಗ್ ಮಾಡಿರೋ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡುತ್ತೆ. ಆದ್ದರಿಂದ ನೋಡಿ, ಇವಾಗ ಫುಲ್ ಎಲ್ಲ ರೆಡಿ ಆಗಿದೆ. ಫ್ರಂಟು ಬ್ಯಾಕು ಸ್ಲೀವು ಎಲ್ಲನೂ ಮಾರ್ಕಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಬಂದಿದೆ ನನ್ನ ವೀಡಿಯೋ. ನೋಡಿ, ಕಟ್ಟಿಂಗು ಟೂ ಡಾಟ್ ಬ್ಲೌಸ್ ಇದು ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ನೋಡಿ, ಇದು ಬ್ಯಾಕ್, ಇದು ಫ್ರಂಟ್ ಸೈಡು ಮತ್ತು ಇದು ಸ್ಲೀವ್ ಸೈಡು. Thank you.